Uh, today is a momentous day for us. Uh, we are delivering 150 Windsor Pro today from this center. Windsor uh, Pro was launched recently on uh, 8th of May uh, by MG Motors uh, with an introductory price of 17.49 for the first 8,000 uh, bookings. Windsor uh, had been very successfully launched in the month of October last year. Uh, since then, this car has already bagged some 29 awards across india with the most prestigious award of ICOTI, the green car of the year award we have already delivered more than 21000 winners across india in south zone we have done uh, 7500 and in bangalore with the help of jubilant motors we have done over 2500 deliveries thank you very much okay namaskara uh, mg motors jubilant motor works aura vatinda iwotu ಎಮ್ ಜಿ ಹೊಸ ಕಾರು ವಿಂಡ್ಸರ್ ಪ್ರೋ ಇದರ ನೂರ ಐವತ್ತು ಗಾಡಿ ಡೆಲಿವರಿ ಸೆರೆಮನಿ ನಾವು ಇವತ್ತು ನೆರವೇರಿಸ್ತೀವಿ ನೂರೈವತ್ತು ಗಾಡಿ ಎಕ್ರಾಸ್ ಕರ್ನಾಟಕ ಎಲ್ಲ ಲೊಕೇಶನ್ ಸೇರಿಸಿ ನೂರೈವತ್ತು ಗಾಡಿನ ನಾವು ಇವತ್ತು ಡೆಲಿವರಿ ಮಾಡಿದ್ದೀವಿ ವಿಂಡ್ಸರ್ ಪ್ರೋ ಹೊಸ ಗಾಡಿ ಲಾಂಚ್ ಆಗಿದ್ದು ಎಂಟನೇ ತಾರೀಕು ಮೇ ಲಾಂಚ್ ಆಗಿ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಎಂಟು ಸಾವಿರ ಬುಕ್ಕಿಂಗು ದೇಶದ ಎಲ್ಲ ಕಡೆಯಿಂದ ಎಂಟು ಸಾವಿರ ಬುಕ್ಕಿಂಗು ಈ ಗಾಡಿಗೆ ಪ್ರಾಪ್ತಿಯಾಗಿದೆ ತುಂಬ ಸಕ್ಸಸ್ಫುಲ್ ಮಾಡಲು ಈ ಗಾಡಿ ಬಗ್ಗೆ ನಾನು ಸ್ವಲ್ಪ ಹೇಳೋದಾದರೆ ಈ ಗಾಡಿ ಪ್ಯೂರ್ ಎಲೆಕ್ಟ್ರಿಕ್ ಕಾರು ಐವತ್ತು ಪಾಯಿಂಟ್ ಒಂಬತ್ತು ಕಿಲೋ ವಾಟ್ ಬ್ಯಾಟ್ರಿ ಇದೆ ಈ ಗಾಡಿಯಲ್ಲಿ ನಾಲ್ನೂರ ನಲ್ವತ್ತ ಒಂಬತ್ತು ಕಿಲೋಮೀಟರು ಒಂದು ಸಲ ಚಾರ್ಜ್ ಮಾಡಿದ್ರೆ ನಾಲ್ನೂರ ನಲ್ವತ್ತೊಂಬತ್ತು ಕಿಲೋಮೀಟ್ರ್ ಓಡಿಸ್ಬೋದು ಈ ಗಾಡಿನ ತುಂಬ ಸ್ಪೇಷಿಯಸ್ ಆಗಿದೆ ತುಂಬ ಕಂಫರ್ಟೇಬಲ್ ಆಗಿದೆ ಈ ಗಾಡಿಯಲ್ಲಿ ತುಂಬ ಅತ್ಯಾಧುನಿಕ ಫೀಚರ್ಸ್ಗಳಿದೆ ಆಟೋನೊಮ ಆಟೋನೊಮಸ್ ಡ್ರೈವಿಂಗ್ ಇದೆ ಈ ಗಾಡಿಯಲ್ಲಿ ಈ ಗಾಡಿಯಲ್ಲಿ ಸೀಟ್ಸು ನಿಮಗೆ ಬಿಸ್ನೆಸ್ ಕ್ಲಾಸ್ ಫ್ಲೈಟಲ್ಲಿ ಹೋದಾಗ ಇರುವಂಥ ಸೀಟ್ಸ್ ಇದೆ ಅಷ್ಟು ಒಳ್ಳೆ ಕಂಫರ್ಟ್ ಇದೆ ಇನ್ನೂ ಸುಮಾರು ಫೀಚರ್ಸ್ ಇದೆ ಈ ಗಾಡೀಲಿ ತುಂಬ ಸಕ್ಸಸ್ಫುಲ್ ಕಾರು ಬೆಂಗಳೂರಲ್ಲೇ ನಾವು ಈ ಗಾಡಿಯ ಹಳೆ ಅವತಾರ ಅಂದರೆ ಮೂವತ್ತೆಂಟು ಕಿಲೋ ವಾಟ್ ಬ್ಯಾಟ್ರಿ ಗಾಡಿ ನಾವು ಅಕ್ಟೋಬರಲ್ಲಿ ಲಾಂಚ್ ಮಾಡಿದ್ರಿಂದ ಇವಾಗ ತನಕ ಎರಡೂವರೆ ಸಾವಿರ ಗಾಡಿನ ನಾವು ಕಸ್ಟಮರ್ಸಿಗೆ ಡೆಲಿವರಿ ಮಾಡಿದ್ದೀವಿ ಈ ಎಲೆಕ್ಟ್ರಿಕ್ ಕಾರು ಒಂಥರ ರೆವಲ್ಯೂಷನೈಸ್ ಮಾಡಿದೆ ಬೆಂಗಳೂರಿನ ಜನತೆಗೆ ಬೆಂಗಳೂರಿನ ಜನತೆ ಜಾಸ್ತಿ ಇವಾಗ ಇಲೆಕ್ಟ್ರಿಕ್ ಕಾರ್ ಕಡೆಗೆ ವಾಲ್ತಾ ಇದ್ದಾರೆ ಇದು ನಮ್ಮ ನಮ್ಮ ಈ ಸಿಟಿಗೆ ಕೂಡ ತುಂಬ ಒಂದು ಒಳ್ಳೆಯ ವಿಷಯ ವಿಷಯ ಯಾಕಂದರೆ ಸಿಲಿಕಾನ್ ಸಿಟಿಯಿಂದ ವಾಪಸ್ಸು ಗಾರ್ಡನ್ ಸಿಟಿ ಆಗಬೇಕು ನಮ್ಮ ನಮ್ಮ ಬೆಂಗಳೂರು ಅದಕ್ಕೆ ಇದೊಂದು ಪ್ರಯಾಸ ಧನ್ಯವಾದಗಳು ಸೊ ಇವಾಗ ಈ ಗಾಡಿ ನಾವು ಲಾಂಚ್ ಮಾಡಿದಾಗ ಇದ್ರದ್ದು ಪ್ರೈಸ್ ಸೆವೆಂಟೀನ್ ಪಾಯಿಂಟ್ ಫೋರ್ ನೈನ್ ಲ್ಯಾಕ್ಸಿಂದ ಶುರು ಮಾಡಿದ್ದು ಇದು ಮೊದಲು ಎಂಟು ಸಾವಿರ ಬುಕ್ಕಿಂಗ್ಗೆ ಮಾತ್ರ ಪ್ರಾಪ್ತಿ ಇತ್ತು ಈಗ ಇದರ ಗಾಡಿ ಬೆಲೆ ಹದಿನೆಂಟು ಲಕ್ಷ ಹತ್ತು ಸಾವಿರ ರೂಪಾಯಿ ದಿಸ್ ಈಸ್ ಒನ್ ಆಫ್ ದ ಮೋಸ್ಟ್ ಮೋಸ್ಟ್ ರೈಟ್ ಪ್ರೈಸ್ ಫಾರ್ ದ ಕಾರ್ ಅಂತ ನಾನು ಹೇಳ್ಬೋದು ಯಾಕಂದರೆ ಇದರಲ್ಲಿರೋ ಫೀಚರ್ಸು ಈ ಗಾಡಿಗೆ ಏಯ್ಟೀನ್ ಪಾಯಿಂಟ್ ಒನ್ ಲ್ಯಾಕ್ ರುಪೀಸ್ ಈಸ್ ದಿ ಪ್ರೈಸ್ ದಟ್ ವಿ ಆರ್ ಆಫ್ರಿಂಗ್ ಸರ್ ಯು ಯು ಆರ್ ಆಲ್ ದ